ಸ್ನೇಹಿತರೆ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಕರ್ನಾಟಕ ಇತಿಹಾಸದ ವಿಷಯ ಸೂಚಿಗಳನ್ನು ಒಂದು ಕಿರುಚಿತ್ರದಲ್ಲಿ ನೋಡಿ ಬಂದು, ಅದರಲ್ಲಿ ಕರ್ನಾಟಕದೊಳಗೆ ಬಾಳಿದ ಬಲಾಢ್ಯರಾದ ಅರಸರನ್ನು, ವಿಜೃಂಭಿಸಿದ ಸಾಮ್ರಾಜ್ಯಗಳನ್ನು, ಧರ್ಮಸ್ಥಾಪಕರಾದ ಆಚಾರ್ಯರನ್ನು, ತೇಜೋ ವಿಶಿಷ್ಟರಾದ ತತ್ವಜ್ಞಾನಿಗಳನ್ನು, ಪ್ರತಿಭಾ ಸಂಪನ್ನರಾದ ವರಕವಿಗಳನ್ನು, ಕವಯತ್ರಿಯರನ್ನು, ವೀರಾಂಗನೆಯರನ್ನು, ಶಿಲ್ಪ ವೈಭವವನ್ನು ಒಂದರಿಂದೊಂದು ನಿಮ್ಮ ಅವಲೋಕನಕ್ಕೆ ತಂದುಕೊಟ್ಟೆವು. ಇಂದಿನಿಂದ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗಿದ್ರೆ ತಡಬೇಕೆ, ಬನ್ನಿ ಸ್ನೇಹಿತರೆ. ಈ ಅಧ್ಯಾಯದಲ್ಲಿ ಕರ್ನಾಟಕದ ಪ್ರಾಚೀನತೆ ಹಾಗೂ ಇತಿಹಾಸದ ಸ್ವರೂಪ, ವ್ಯಾಪ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಕರ್ನಾಟಕದ ಪ್ರಾಚೀನತೆಯನ್ನು ನೋಡೋಣ. ಕರ್ನಾಟಕದ ಪ್ರಾಚೀನತೆಯನ್ನು ಈ ರೀತಿ ವರ್ಗೀಕರಿಸಬಹುದು. ಮೊದಲನೆಯದಾಗಿ ಪ್ರಗೀತಿಹಾಸ ಕಾಲ, ಎರಡನೆಯದಾಗಿ ಪುರಾಣ ಕಾಲ, ಮೂರನೆಯದಾಗಿ ಇತಿಹಾಸ ಕಾಲ. ಹಾಗಿದ್ರೆ ಪ್ರಗೀತಿಹಾಸ ಕಾಲ, ಪುರಾಣ ಕಾಲ, ಇತಿಹಾಸ ಕಾಲ ಅಂದರೆ ಯಾವುವು, ಏನು ಅಂತ ನೋಡೋಣ. ಪ್ರಗೀತಿಹಾಸ ಕಾಲ ಅಂದರೆ ಶಿಲಾಯುಗ, ಕಬ್ಬಿಣಯುಗ ಹಾಗೂ ತಾಮ್ರಯುಗ ಅಂತ ಹೇಳಬಹುದು. ಏಕೆಂದರೆ ಅಂದಿನ ಮಾನವನ ಜೀವನ ಕ್ರಮ ತಿಳಿಯಲು ಲಿಖಿತ ದಾಖಲೆಗಳಿಲ್ಲ. ಕೇವಲ ಅವನು ಬಳಸಿದ್ದ ವಸ್ತುಗಳು ಅಂದರೆ ಮಣ್ಣಿನ ಮಡಕೆಗಳು, ಶಿಲಾ ಹಾಗೂ ಕಬ್ಬಿಣದ ಆಯುಧಗಳು, ಮೂಳೆಗಳು ಇತ್ಯಾದಿ ಅಧ್ಯಯನದ ಆಧಾರದ ಮೇಲೆ ಆರಂಭದ ಜೀವನ ಕ್ರಮವನ್ನು ಊಹಿಸಬಹುದಾಗಿದೆ. ಈ ಶಿಲಾಯುಗದ ಕಾಲವು ಸರಿಸುಮಾರು ಕ್ರಿಸ್ತಪೂರ್ವ 10,000ರಿಂದ 300 ಎಂದು ಪರಿಗಣಿಸಬಹುದು. ಕರ್ನಾಟಕದ ಶಿಲಾಯುಗದ ನೆಲೆಗಳಲ್ಲಿ ಪ್ರಮುಖವಾದವು ತುಮಕೂರಿನ ಕಿಬ್ಬನಹಳ್ಳಿ, ಚಿಕ್ಕಮಗಳೂರಿನ ಲಿಂಗದಹಳ್ಳಿ, ಚಿತ್ರದುರ್ಗದ ತಾಳ್ಯ, ಬಳ್ಳಾರಿಯ ಹಲ್ಕುಂದಿ, ಶಿವಮೊಗ್ಗದಲ್ಲಿರುವ ನ್ಯಾಮತಿ, ಮೈಸೂರಿನ ಬಳಿ ಇರುವ ತಿರುಮಕೂಡಲ ನರಸೀಪುರ, ಬೆಂಗಳೂರಿನ ಜಡಿಗೇನಹಳ್ಳಿ ಹಾಗೂ ಗುಲ್ಬರ್ಗದ ಹುಣಸಗಿ. ಮಿತ್ರರೇ, ಇಲ್ಲಿಯವರೆಗೆ ಶಿಲಾಯುಗದ ಬಗ್ಗೆ ತಿಳಿದುಕೊಂಡಾಯಿತು. ಇನ್ನು ಪುರಾಣ ಕಾಲಕ್ಕೆ ಬಂದರೆ ಅನಾದಿ ಕಾಲದಿಂದ ನಮ್ಮ ದೇಶದಲ್ಲಿ ಪ್ರಚಲಿತವಾಗಿರುವ Ramayana ಹಾಗೂ Mahabharata ಕಾಲದಿಂದಲೂ ನಮ್ಮ ಕರ್ನಾಟಕದ ಉಲ್ಲೇಖನವನ್ನು ನೋಡಬಹುದು. Ramayana ಕಾಲದಲ್ಲಿ ನರ್ಮದೆಯ ದಕ್ಷಿಣಕ್ಕೆ ದಂಡಾರಣ್ಯವೆಂಬ ಮಹಾಕಾಂತಾರವಿತ್ತು. ಈ ಅರಣ್ಯದ ಒಂದು ಭಾಗವಾಗಿ ಮತಂಗವನವೆಂಬ ಅಡವಿ ಕರ್ನಾಟಕದ ಭೂಪ್ರದೇಶದಲ್ಲಿ ಹರಡಿತ್ತು. ಈ ವನದಲ್ಲಿ ಮತಂಗ, ಗಾಲವ, ಜಮದಗ್ನಿ ಮುಂತಾದ ಋಷಿಗಳು ತಪಶ್ಚರ್ಯ ಮಾಡುತ್ತಿದ್ದರು. ಅದರಲ್ಲೂ ಮತಂಗ ಋಷಿಗಳು ಪ್ರಮುಖವಾದವರು. ಆದ್ದರಿಂದ ಈ ಪ್ರದೇಶದ ಕಾಡಿಗೆ ಮತಂಗವನ ಎಂಬ ಹೆಸರು ಪ್ರಚಲಿತದಲ್ಲಿ ಇತ್ತು. ಆ ಕಾಲದಲ್ಲಿ ಕಿಷ್ಕಿಂದ ಪಟ್ಟಣ ಅಂದರೆ ಯಾವುದು ಅಲ್ಲ ಸ್ನೇಹಿತರೆ, ಈಗಿನ ಹಂಪೆ, ಪಂಪಾ ಪಟ್ಟಣ, ವಿಜಯನಗರವೇ ಆಗಿನ ಕಿಷ್ಕಿಂದ ಪಟ್ಟಣ. ಇದು ಸುಗ್ರೀವನ ರಾಜಧಾನಿಯಾಗಿ ಇತ್ತು. ಇಲ್ಲಿಯೇ ಮರ್ಯಾದಾ ಪುರುಷೋತ್ತಮ ಭಗವಾನ್ ಶ್ರೀರಾಮಚಂದ್ರನು ಸೀತಾಮಾತೆಯ ಅನ್ವೇಷಣೆಯಲ್ಲಿದ್ದಾಗ ಸುಗ್ರೀವ ಹಾಗೂ ಆ ಜನ್ಮ ಬ್ರಹ್ಮಚಾರಿ ಪವನಸುತ ಹನುಮಂತನನ್ನು ಭೇಟಿಯಾಗಿದ್ದು.
ಅಲ್ಲದೆ ಗೋಕರ್ಣದ ಮಹಾಬಳೇಶ್ವರ ಲಿಂಗವು ರಾವಣನಿಂದ ಸ್ಥಾಪಿತವಾಯಿತು ಎಂಬ ಕತೆ ಪ್ರಚಲಿತದಲ್ಲಿದೆ. ಈ ದೇವಸ್ಥಾನದ ಉಲ್ಲೇಖನವು Ramayana ಕಾಲದಲ್ಲಿಯೂ ಇರುತ್ತದೆ. ಇಷ್ಟು Ramayana ಕಾಲದ ಕರ್ನಾಟಕ. ಇನ್ನು Mahabharata ದ ಕಾಲಕ್ಕೆ ಬಂದರೆ ಕರ್ನಾಟಕದ ಪ್ರಪ್ರಥಮ ಉಲ್ಲೇಖವು ಸಭಾಪರ್ವದಲ್ಲಿ ಇದೆ. ಆಗಿನ ಕಾಲದಲ್ಲಿ ಇದ್ದ ಕರ್ನಾಟಕದ ಕೆಲವು ನಗರಗಳ ಹೆಸರು ಇಂತಿವೆ. ಕರವೀರಪುರ ಅಂದರೆ ಇಂದಿನ ಕೊಲ್ಲಾಪುರ. ಈ ರಾಜ್ಯವನ್ನು ಆಳುತ್ತಿದ್ದ ಅರಸ ಶೃಗಾಲ ವಾಸುದೇವ. ಪರಮದೇವೋತ್ತಮ ಪುರುಷನಾದ ಶ್ರೀಕೃಷ್ಣ ಪರಮಾತ್ಮನು ಅವನನ್ನು ಕೊಂದು ಅಲ್ಲಿನ ಒಂದು ಪ್ರದೇಶವಾದ ಗೋಮಾಂತಕ ಪ್ರಾಂತ್ಯವನ್ನು ತನ್ನ ಕೈವಶ ಮಾಡಿಕೊಂಡ ಎಂಬ ಕತೆ ಪ್ರಚಲಿತದಲ್ಲಿದೆ. ಇನ್ನೊಂದು ನಗರದ ಉಲ್ಲೇಖ ಮತ್ಸ್ಯಪುರ ಅಥವಾ ವಿರಾಟ ನಗರ. ಇಲ್ಲಿ ವಿರಾಟನೆಂಬ ರಾಜ ಆಳುತ್ತಿದ್ದನು. ಹಾಗಿದ್ರೆ ಈ ವಿರಾಟ ನಗರ ಇಂದು ಯಾವ ಹೆಸರಿನಿಂದ ಕರೆಯಲ್ಪಡುತ್ತಿದೆ ಅಂದರೆ ಅದು ಹಾನಗಲ್ಲು. ಹೌದು ಸ್ನೇಹಿತರೆ, ಹಾನಗಲ್ಲಿಗೆ ವಿರಾಟ ನಗರವೆಂಬ ಹೆಸರಿತ್ತೆಂದು 12ನೇ ಶತಮಾನದಲ್ಲಿ ದೊರಕಿರುವ ಲಿಪಿಗಳಿಂದ ತಿಳಿಯುತ್ತದೆ. ಹಾನಗಲ್ಲಿನಲ್ಲಿ ಇರುವ ಹಳೆ ಕೋಟೆಯನ್ನು, ಕೀಚಕನ ಗರಡಿ ಮನೆಯನ್ನು ಜನರು ಈಗಲೂ ಸಹ ತೋರಿಸುತ್ತಾರೆ. ಹಾಗೆ ವಿರಾಟ ರಾಜ್ಯದ ದಕ್ಷಿಣಕ್ಕೆ ಬಂದರೆ ಸುಶರ್ಮನೆಂಬ ಅರಸನ ತ್ರಿಗರ್ತ ದೇಶವಿತ್ತೆಂದು ವಿರಾಟ ಪರ್ವದಲ್ಲಿ ಉಲ್ಲೇಖವಿದೆ. ಈ ತ್ರಿಗರ್ತವೆಂದರೆ ಮೂರು ದಿಕ್ಕುಗಳಲ್ಲಿ ತಗ್ಗುಳ್ಳ ಸೀಮೆ ಎಂಬರ್ಥ ಬರುತ್ತದೆ. ಸ್ನೇಹಿತರೆ, ತ್ರಿಗರ್ತವೆಂದರೆ ಬೇರೆ ಯಾವುದೂ ಅಲ್ಲ, ನಮ್ಮ ಮೈಸೂರು ಸೀಮೆ. ಅದು ಬಿಟ್ಟರೆ ಆನೆಗೊಂದಿಯೇ Mahabharata ದ ಕಾಲದಲ್ಲಿ ಉಲ್ಲೇಖವಾಗಿರುವ ಪಪ್ಲವ ನಗರ. ಒಟ್ಟಿನಲ್ಲಿ ಪಾಂಡವರ ಕಾಲದಲ್ಲಿ ಗೋಮಾಂತಕ, ಮತ್ಸ್ಯ, ತ್ರಿಗರ್ತ ಈ ಮೂರು ರಾಷ್ಟ್ರಗಳು ಕರ್ನಾಟಕದಲ್ಲಿದ್ದವೆಂದು ಹೇಳಬಹುದು. Mahabharata ದ ಕಾಲದ ನಂತರ ಅಂದರೆ ಕ್ರಿಸ್ತಪೂರ್ವ 3102ರಿಂದ 300ರವರೆಗೆ ಅಷ್ಟಾಗಿ ಇತಿಹಾಸ ತಿಳಿದು ಬಂದಿಲ್ಲ. ಈ ಅವಧಿಯಲ್ಲಿ ಕರ್ನಾಟಕಕ್ಕೆ ಕುಂತಳ, ನಾಟ, ಲಾಟ ಮುಂತಾದ ಹೆಸರು ಪ್ರಾಪ್ತವಾಗಿದ್ದವು ಎಂದು ತಿಳಿದು ಬರುತ್ತದೆ. ಸ್ನೇಹಿತರೆ, ಇಲ್ಲಿ ನಾನು ಒಂದು ವಿಷಯವನ್ನು ತಿಳಿಸಬಯಸುತ್ತೇನೆ. ಇಲ್ಲಿ ಕ್ರಿಸ್ತಪೂರ್ವ 3102 ಅಂತ ಹೇಳಿದೆ. ಅಂದರೆ ಕ್ರಿಸ್ತಪೂರ್ವ 3102 ಫೆಬ್ರವರಿ 18ರಂದು ದ್ವಾಪರಯುಗ ಅಂತ್ಯವಾಗಿ ಕಲಿಯುಗದ ಆರಂಭ ಎಂದು ಗುರುತಿಸಲಾಗಿದೆ. ಅಂದರೆ ಇಂದಿಗೆ ಕಲಿಯುಗ ಆರಂಭವಾಗಿ 5126 ವರ್ಷಗಳು ಆಗಿವೆ. ಈ ಯುಗಗಳು ಹಾಗೂ ಕಾಲದ ಬಗ್ಗೆ ಮುಂದೆ ನಾನು ತಿಳಿಸುತ್ತೇನೆ. ಸ್ನೇಹಿತರೆ, ಇಲ್ಲಿಯವರೆಗೆ ಶಿಲಾಯುಗದ ಬಗ್ಗೆ ಹಾಗೂ ಮಹಾಕಾವ್ಯಗಳಲ್ಲಿ ಕರ್ನಾಟಕದ ಉಲ್ಲೇಖಗಳನ್ನು ಸ್ಥೂಲವಾಗಿ ತಿಳಿದುಕೊಂಡು ಇನ್ನು ಉಳಿದಿರುವುದು ಇತಿಹಾಸ ಕಾಲ. ಮಿತ್ರರೇ, ಈ ಇತಿಹಾಸ ಕಾಲವು ನಂದ ಹಾಗೂ ಮೌರ್ಯ ಸಾಮ್ರಾಜ್ಯದಿಂದ ನೋಡಬಹುದು. ಅಂದರೆ ಸರಿಸುಮಾರು ಕ್ರಿಸ್ತಪೂರ್ವ 321ರಿಂದ. ಈ ಇತಿಹಾಸದ ಕಾಲದ ಬಗ್ಗೆ ಅಂದರೆ ಕ್ರಿಸ್ತಪೂರ್ವ 321ರಿಂದ ಹಿಡಿದು ಕರ್ನಾಟಕ ರಾಜ್ಯದ ಉಗಮದವರೆಗೆ ಮುಂದೆ ಸುವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಈಗ ಕರ್ನಾಟಕದ ಹೆಸರಿನ ಉಗಮ ಹೇಗೆ ಆಯಿತು, ಅದರ ಹಿನ್ನೆಲೆ ಏನು, ಕರ್ನಾಟಕ ಪದದ ಅರ್ಥವೇನು ಎಂದು ತಿಳಿದುಕೊಳ್ಳೋಣ.
ಕನ್ನಡಿಗರೇ, ಕರ್ನಾಟಕ ಎಂಬ ಹೆಸರಿನ ಪದದ ಬಳಕೆ ಪ್ರಪ್ರಥಮವಾಗಿ Mahabharata ದಲ್ಲಿ ಕಂಡುಬರುತ್ತದೆ. ಅಂದಿನ ಕಾಲದಲ್ಲಿ ಜನಪದಗಳು ಅಂದರೆ ಪ್ರಾಂತ್ಯಗಳನ್ನು ಕುರಿತು ಹೇಳುವಾಗ ಕರ್ನಾಟಂ, ಕರ್ನಾಟಕಂ ಎಂಬ ಪ್ರಸ್ತಾಪನೆಯಾಗಿದೆ. ನಂತರ ಅದು ಪ್ರಾಚೀನ ಕೃತಿಗಳಲ್ಲಿ ನೀವು ಇಲ್ಲಿ ನೋಡುತ್ತಿರುವ ಹಾಗೆ ರೂಪಾಂತರವಾಗಿದೆ. ಮೊದಲಿಗೆ ಕರ್ನಾಟಕ ಎಂಬ ಪದದ ಬಳಕೆ Mahabharata ದ ಸಭಾಪರ್ವದಲ್ಲಿ ಆಗಿದೆ. ನಂತರ ಕರ್ನಾಟಿಕ ಎಂಬ ಪದದ ಬಳಕೆ Mahabharata ದ ಭೀಷ್ಮ ಪರ್ವದಲ್ಲಿ ಆಗಿದೆ. ಹಾಗೂ ಕರುನಾಡರ್ ಎಂಬ ಪದದ ಬಳಕೆ ಸಿಲ್ಲಪ್ಪಿದಿಗಾರಂ ಎಂಬ ತಮಿಳು ಕವಿಯ ಇಳ್ಳಂಗೋನ್ ಕೃತಿಯಲ್ಲಿ ಉಲ್ಲೇಖಿತವಾಗಿದೆ. ನಂತರ ಅದು ಹಲವು ರೂಪಾಂತರ ಪಡೆದು ಈ ಕೆಳಗಿನಂತೆ ಕರ್ನಾಟ, ಕಣ್ಣಾಟ, ಕರುನಾಡಗನ್, ಕನ್ನಾಟ, ಕರ್ನಾಟಕ, ಕನ್ನಡ ಹೀಗೆ ಹಲವು ರೂಪ ತಾಳಿ ಹಲವು ರೂಪಗಳಲ್ಲಿ ಕೆಲವರು ಬಳಸಿದ್ದಾರೆ. ಈ ಪ್ರಾಚೀನ ಕೃತಿಗಳನ್ನು ಬಿಟ್ಟು ಶಿಲಾಶಾಸನಗಳಲ್ಲಿ ಕರ್ನಾಟಕವನ್ನು ಆಳಿದ ವಂಶಜರು ಸಹ ಕರ್ನಾಟಕದ ಹೆಸರನ್ನು ಬಳಸಿದ್ದಾರೆ. ಉದಾಹರಣೆಗೆ ಚಾಲುಕ್ಯರ ದಂಡಿಗೆ ಕರ್ನಾಟಕ ಬಲ ಎಂಬ ಹೆಸರಿತ್ತು. ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರಾದ ವಿದ್ಯಾರಣ್ಯರಿಗೆ ಕರ್ನಾಟಕ ಸಿಂಹಾಸನ ಸ್ಥಾಪನಾಚಾರ್ಯರೆಂಬ ಬಿರುದಿತ್ತು. ಶ್ರೀಕೃಷ್ಣ ದೇವರಾಯರಿಗೆ ಕರ್ನಾಟಕ ರಾಜ್ಯ ರಮಾರಮಣ ಎಂದು ಬಿರುದಿತ್ತು. ಈಗ ಬನ್ನಿ ಸ್ನೇಹಿತರೆ, ಕರ್ನಾಟಕ ಪದದ ಅರ್ಥದ ಬಗ್ಗೆ ನೋಡೋಣ. ಕನ್ನಡ ವಿದ್ವಾಂಸರು ಮತ್ತು ಇತಿಹಾಸ ತಜ್ಞರು ಕರ್ನಾಟಕ ಪದವನ್ನು ಹೀಗೆ ಅರ್ಥೈಸಿದ್ದಾರೆ. ಸಂಸ್ಕೃತದಲ್ಲಿ ಕರ್ನಾಟಕಂ ಎಂದರೆ ಕಪ್ಪು ಮಣ್ಣಿನ ನಾಡು ಎನ್ನಲಾಗಿದೆ. ಕಾಲ್ಡ್ವೆಲ್ ಮತ್ತು BM Shri ಮೊದಲಾದವರು ಇದನ್ನು ಅನುಮೋದಿಸಿದ್ದಾರೆ. ತಮಿಳಿನಲ್ಲಿ ಕರುನಾಡ್ ಎಂದರೆ ಬೆಟ್ಟಗಳ ನಾಡು, ಎತ್ತರದ ನಾಡು ಎಂದಾಗುತ್ತದೆ. ತಮಿಳಿನಲ್ಲಿ ಕರು ಎಂಬ ಪದದ ಅರ್ಥ ಬೆಟ್ಟ ಎಂದಾಗುತ್ತದೆ. ತಾತಾಚಾರ್ಯರ ಪ್ರಕಾರ ಕಮ್ಮಿತ್ತು ಪ್ಲಸ್ ನಾಡು, ಕನ್ನಾಡು ಎಂದರೆ ಪರಿಮಳಭರಿತ ನಾಡು ಎಂದು ಹೇಳುತ್ತಾರೆ. ಇಲ್ಲಿಗೆ ಈ ಅಧ್ಯಾಯ ಮುಗಿಯಿತು. ಮುಂದಿನ ಅಧ್ಯಾಯದಲ್ಲಿ ಕರ್ನಾಟಕದ ಸ್ವರೂಪದ ಬಗ್ಗೆ ತಿಳಿಯೋಣ. ನಮಸ್ಕಾರ.